Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, simha rashi july 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಸಿಂಹ ರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡಿ. ನಿಮ್ದು ಮಖ ನಕ್ಷತ್ರ ಪುಬ್ಬ ಅಂದ್ರೆ ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ ಉತ್ತರ ನಕ್ಷತ್ರ 1ನೇ ಪಾದ ಆಗಿದ್ರೆ ನೀವೆಲ್ಲ ಸಿಂಹ ರಾಶಿ ಜಾತಕರು. 6ನೇ ತಾರೀಕು ಜುಲೈ 2024 ಶುಕ್ರ ನಿಮಗೆ ಎಷ್ಟನೇ ಮನೆ ಅಧಿಪತಿ? 3ನೇ ಮನೆ ಅಧಿಪತಿ ಮತ್ತು ದಶಮಾಧಿಪತಿಯಾಗಿ ವ್ಯಯಸ್ಥಾನದಲ್ಲಿ 12ನೇ ಮನೆ ಅಂದ್ರೆ ದುಸ್ಥಾನ ಅಂತ ಕರಿತೀವಿ. ಹಾಗಾದ್ರೆ ಶುಕ್ರ ದುಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶುಭ ಫಲ ಕೊಡ್ತಾನ? ಹೌದು. ಇವಾಗ ನಿಮ್ಮ ಹತ್ರ ಹಣ ಎಲ್ಲ ಕೂಡಾಕಿದ್ರೆ ಏನ್ ಪ್ರಯೋಜನ? ಅದು ಮುಂದೆ ಬೇಕು, ಫ್ಯೂಚರ್ ಬೇಕು ಅಂತ ಕೂಡಾಕ್ತೀರಿ. ಧನಂ ಮೂಲಂ ಇದಂ ಜಗತಿ, ಜಗತ್ತಲ್ಲಿ ಹಣನೇ ಎಲ್ಲದಕ್ಕೂ ಪ್ರಾಮುಖ್ಯತೆ ಆಗಿದೆ. ಅದ್ರ ಜೊತೆಗೆ ಆರೋಗ್ಯನೂ ಕೂಡ ಬಹಳ ಮುಖ್ಯ. ಹಾಗಾದ್ರೆ ಶುಕ್ರ 12ನೇ ಮನೆಯಲ್ಲಿ ಹೋದಾಗ ಏನ್ ಮಾಡ್ತೀರಿ? ಯಾವುದಕ್ಕೆ ಖರ್ಚಾಗುತ್ತೆ? ಸುಖ ಅನುಭವಿಸೋದಕ್ಕೆ, ಪ್ರಣಯ ಸಂಬಂಧಪಟ್ಟಂತ ಸುಖಗಳು, ಲಕ್ಸುರಿಗಾಗಿ ಹಣವನ್ನ ಖರ್ಚು ಮಾಡ್ತೀರಿ. ಸುಂದರವಾದ ಸ್ತ್ರೀ ಜೊತೆ ಸೇರಿ ಸ್ನೇಹವನ್ನ ಪುರುಷರಾದ್ರೆ ಬೆಳೆಸ್ತೀರಿ, ಅಥವಾ ಹೆಂಗಾಗಿರೋ ಜೊತೆಗೆ ಸ್ನೇಹವನ್ನ ಬೆಳೆಸ್ತೀರಿ. ಸ್ತ್ರೀಯರಾಗಿದ್ರು ಹಾಗೇನೆ. ಗುಪ್ತವಾಗಿ ಉಲ್ಲಾಸ ಪಡೆಯಲು ಖರ್ಚು ಮಾಡ್ತೀರಿ. ಶಯನಕ್ಕೆ ಸಂಬಂಧಪಟ್ಟ ವಸ್ತುಗಳ ಅದರಿಂದ ವ್ಯಾಪಾರಗಳಿಂದ ಲಾಭ, ಹಾಸಿಗೆಗಳು, ದಿವಾನ್ ಕಾಟು, ಈ ತರ ವ್ಯಾಪಾರ ಮಾಡೋರಿಗೆ ಒಳ್ಳೆ ಲಾಭ. ಕೆಲವರಿಗೆ ಅನಾವಶ್ಯಕ ಖರ್ಚು ಕೂಡ ಆಗುತ್ತೆ. ಸರ್ಕಾರದಲ್ಲಿ ಉನ್ನತ ಸ್ಥಾನ ಮಾನ ಲಾಭ ಆಗುತ್ತೆ. ಚಿನ್ನದಲ್ಲಿ ಹೂಡಿಕೆ ಮಾಡಿದ್ರೆ, ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಚಿನ್ನದಿಂದ ಲಾಭ ಉಂಟಾಗುತ್ತೆ. ವಾಹನ ಸಂಗ್ರಹಣೆಯನ್ನ ಮಾಡ್ತೀರಿ. ನೀವು ವಿವಾಹಿತರಾಗಿದ್ದರೆ ನಿಮ್ಮ ಪತ್ನಿಯನ್ನ ಬಹಳ ಎಚ್ಚರಿಕೆಯಿಂದ ನೋಡ್ಕೊಂತೀರಿ. ಧನ ಎಲ್ಲೆಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಿರಿ, ಹೂಡಿಕೆಗಳು ಅಲ್ಲೆಲ್ಲ ಲಾಭವನ್ನ ಗಳಿಸುತ್ತೆ ನಿಮ್ಮ ಶೇರ್ ಮಾರ್ಕೆಟ್ ಇರುವಂತಹ ಧನ. ಆಧ್ಯಾತ್ಮಿಕದ ಕಡೆ ನಿಮ್ಮ ಗಮನವನ್ನ ಹರಿಸ್ತೀರಿ. ದಾನ ಧರ್ಮಗಳ ಕಡೆ ನಿಮ್ಮನ್ನ ನೀವು ತೊಡಗಿಸಿಕೊಳ್ತೀರಿ.
ವಿಶೇಷವಾಗಿ ಪತ್ನಿ ಅಥವಾ ಇತರರಿಂದ ಶಯನ ಸುಖ ಪಡೆಯುತ್ತೀರಿ. ಯಾಕಂದ್ರೆ 12ನೇ ಮನೆ ಅಂದ್ರೆ ಸೆಕ್ಷುವಲ್ ಪ್ಲೆಷರ್. ಸ್ತ್ರೀಯರಾದರೂ ಅಷ್ಟೇ, ಪುರುಷರಾದರೂ ಅಷ್ಟೇ, ನಿಮ್ಮ ಪತಿ ಅಥವಾ ಪತ್ನಿಯಿಂದ ಅಥವಾ ಇತರರಿಂದ ಶಯನ ಸುಖ ಪಡೆಯುವ ಸಾಧ್ಯತೆಗಳಿದೆ. ಯಾಕಂದ್ರೆ ಶುಕ್ರ ಅಂದ್ರೆ ಲವ್ ಪ್ಲಾನೆಟ್. ಶುಕ್ರ ತೃತೀಯಾಧಿಪತಿ, ದಶಮಾಧಿಪತಿ. ನೀವೆಲ್ಲಿ ಕೆಲಸ ಮಾಡ್ತಾ ಇದ್ರಿ, ವರ್ಕ್ ಮಾಡ್ತಾ ಇದ್ರಿ, ಅಂಥವರಿಂದನೂ ಕೂಡ ನಿಮಗೆ ಅನುಕೂಲ ಮತ್ತೆ ಸುಖ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಇದೆ ಸಿಂಹರಾಶಿ ಜಾತಕರಿಗೆ. ನಿಮ್ಮ ಜಾತಕದಲ್ಲಿ ಶುಕ್ರ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಈ ತರ ಫಲಗಳು ಪ್ರಾಪ್ತಿಯಾಗತ್ತೆ. ಇಲ್ಲ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸ್ಬೇಕು. ನಿಮ್ಮ ಜನ್ಮ ಜಾತಕಗಳಿಗೆ ಈ ಗೋಚಾರ ಗ್ರಹಗಳು ಯಾವ ರೀತಿ ನಿಮ್ಮ ಜನ್ಮ ಜಾತಕದ ಗ್ರಹಗಳನ್ನ ಸಂಧಿಸ್ತಾ ಇದೆ ಅದ್ರ ಮೇಲೂ ಕೂಡ ಭವಿಷ್ಯವನ್ನ ಹೇಳ್ಬೋದು. ಮತ್ತೆ ದಶಾಭುಕ್ತಿಗಳು ಕೂಡ ಬೇಕಾಗುತ್ತೆ. ನಾನು ಹೇಳ್ತಾ ಇರುವಂತದ್ದು ಗೋಚಾರ ಫಲ. ನೀವು ನಿಮ್ಮ ಜನ್ಮ ಜಾತಕಗಳನ್ನು ನನಗೆ ತೋರಿಸಿದ್ರೆ ನಾನೇ ಅದಕ್ಕೆ ನೀವೇನ್ ಪರಿಹಾರ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ಆಮೇಲೆ ಧನಾಧಿಪತಿಯಾದಂತಹ ಬುಧ ನಿಮ್ಮ ಜನ್ಮ ರಾಶಿಗೆ ಸಂಚಾರ. ಬುಧ ಲಾಭಾಧಿಪತಿ, ಧನಾಧಿಪತಿ. 19 ಜುಲೈ 2024 ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ ಬುಧ. ಅವಾಗ ಬುಧ ಯಾವ ರೀತಿ ಫಲವನ್ನ ಕೊಡ್ತಾನೆ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಅಂದ್ರೆ, ವ್ಯಾಜ್ಯಗಳಿಗೆ ಸಿಗಾಕೊಳ್ಳೋದು, ಸಂಬಂಧಿಕರ ಜೊತೆ ಶತ್ರುತ್ವವನ್ನ ಬೆಳೆಸಿಕೊಳ್ತೀರಿ, ಕೆಲವರಿಗೆ ಸೆರೆವಾಸ ಮತ್ತು ಕಲಹಗಳು, ಮುಂದಿನ ಭವಿಷ್ಯಕ್ಕೆ ತೊಂದರೆಗಳನ್ನು ಉಂಟು ಮಾಡಿಬಿಡ್ತಾನೆ. ನೇರವಾಗಿ ಬುದ್ಧಿ ಇಲ್ಲದ ರೀತಿ ವರ್ತನೆ ಮಾಡುವಂಥದ್ದು, ಎಲ್ಲಾ ರೀತಿಯಲ್ಲೂ ಕೂಡ ಸ್ವಲ್ಪ ಗಲಿಬಿಲಿ ಆಗುವಂಥದ್ದು, ಜ್ಞಾನ ಅನ್ನೋದು ಹೀನ ಆಗುವಂಥದ್ದು, ಪಿತ್ತ ಅಥವಾ ನರಗಳ ದೌರ್ಬಲ್ಯ ಉಂಟಾಗುವ ಸಾಧ್ಯತೆ, ಅಥವಾ ದೇಹದಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಉರಿ ಉರಿ ಆಗುವಂಥದ್ದು, ಧನ ಮತ್ತು ಸಂಪತ್ತು ಕ್ಷೀಣತೆ ಉಂಟಾಗುತ್ತೆ. ಕಡಿಮೆ ಆಗ್ತಾ ಇದೆ, ನಾನೇನೋ ಕೂಡಾಕಿದ್ದೀನಿ ಹಣ, ಅದು ಕಡಿಮೆ ಆಗ್ತಾ ಇದೆ, ಕ್ಷೀಣತೆಗೆ ಬರ್ತಾ ಇದೆ ಅನ್ನುವಂತಹ ಸೂಚನೆಗಳನ್ನ ಗೋಚಾರದಲ್ಲಿ ಬುಧ ಜನ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ಈ ತರ ನೆಗೆಟಿವ್ ಎಫೆಕ್ಟ್ ಅನ್ನ ಕೊಡ್ತಾನೆ. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ಕೆಲವೊಂದು ಪರಿಹಾರಗಳನ್ನ ನೀವು ಮಾಡ್ಕೋಬೇಕು ಅನ್ನುವಂತಹ ವಿಚಾರ. ಆಮೇಲೆ ಸೂರ್ಯ ಕೂಡ ವ್ಯಯಸ್ಥಾನ, ಮಂಗಳ 10ನೇ ಮನೆಗೆ ಸಂಚಾರ ಆಗ್ತಾನೆ. ಸೂರ್ಯ 16 ಜುಲೈ 2024 ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸಂಚಾರ. ಅದರಲ್ಲೂ ಸಿಂಹ ರಾಶಿಯವರಿಗೆ ಇದೆಲ್ಲ ವಿಶೇಷ ಗೊತ್ತಿರಲಿ, ಗುರುಬಲ ನಿಮಗಿಲ್ಲ. 21 ಜುಲೈ 2024 ಭಾನುವಾರ ಗುರು ಪೌರ್ಣಿಮೆ ಇದೆ. ಗುರುಗಳ ದರ್ಶನವನ್ನ ಮಾಡಿ, ನಿಮಗೆ ಗುರುವಿನ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. 16/7/2024 ದಕ್ಷಿಣಾಯನ ಅಂದ್ರೆ ಉತ್ತರಾಯಣ ಪುಣ್ಯಕಾಲ ಮುಗಿದು ದಕ್ಷಿಣಾಯನ ಪುಣ್ಯಕಾಲ ಆರಂಭ ಆಗುತ್ತೆ. ಯಾರು ತರ್ಪಣ ಬಿಡಬೇಕು ಅನ್ನುವಂಥವ್ರು ಹಗಲು 11:10 ನಂತರ ತರ್ಪಣೆ ಬಿಡ್ಬೋದು. ನೀವು ಯಾವುದೇ ದೇಶದಲ್ಲಿದ್ರೂ ಕೂಡ ಪರವಾಗಿಲ್ಲ. 19 ಜುಲೈ 2024 ಆಷಾಢ ಆರಂಭ ಆಗುತ್ತೆ. ಆಡಿ ಶುಕ್ರವಾರ ಲಕ್ಷ್ಮೀ ಪೂಜೆಗಳು ನಡೆಯುತ್ತೆ. 27/7/2024 ಶ್ರೀ ಚಾಮುಂಡೇಶ್ವರಿ ಜನ್ಮೋತ್ಸವ ಇದೆ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿಯನ್ನ ನಮಸ್ಕಾರ ಮಾಡ್ತಾ ನೀವು ಶಕ್ತಿ ದೇವತೆಯನ್ನ ಆರಾಧನೆ ಮಾಡೋದು ಕೂಡ ತುಂಬಾ ಒಳ್ಳೇದು. ಯಾಕೆಂದ್ರೆ ಕುಜ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾವ ರೀತಿ ಫಲವನ್ನ ಕೊಡ್ತಾನೆ ಅನ್ನುವಂಥ ವಿಚಾರವನ್ನು ಕೂಡ ನಾನೀಗ ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ. ಈಗ ಸೂರ್ಯ ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೆಲವರು ಅಧಿಕಾರವನ್ನ ಸಿಂಹರಾಶಿಯವರು ಉನ್ನತವಾದ ಅಧಿಕಾರ ಕಳ್ಕೊಳ್ಳುವಂಥದ್ದು, ಅಂತಸ್ತನ್ನ ಕೆಲವರು ಕಳ್ಕೊಳ್ಳುವಂಥದ್ದು, ಕೆಲವರು ಗೌರವಗಳನ್ನ ಕಳೆದುಕೊಳ್ಳುವಂಥದ್ದು, ಅಥವಾ ಅಪಮಾನ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯುವಂಥದ್ದು, ಉನ್ನತಾಧಿಕಾರಿಗಳ ತಪಾಸಣೆಗೆ ಗುರಿಯಾಗುವುದು, ಒಂದೊಂದ್ಸಲ ದಂಡ ಅಥವಾ ಶಿಕ್ಷೆಗೆ ಅನುಭವಿಸುವಂಥದ್ದು, ನೀವೆಲ್ಲಿ ವೃತ್ತಿ ಮಾಡ್ತಾ ಇದ್ರಿ ಅಲ್ಲಿ ಡಿ ಪ್ರಮೋಷನ್ ಆಗುವಂಥದ್ದು, ಆಪಾದನೆಗಳಿಗೆ ಒಳಗಾಗಿ ಅವಮಾನಗಳನ್ನ ಪಡೆಯುವಂಥದ್ದು, ನಿಮ್ಮ ಜೀವಕ್ಕೂ ಕೂಡ ಅಪಾಯ ಇದೆ. ಅದಕ್ಕೆ ಎಲ್ಲದಕ್ಕಿಂತ ನಮ್ಗೆ ಏನ್ ಬೇಕು? ಪುನರ್ವಿತ್ತಂ ಪುನರ್ಮಿತ್ರಂ. ಹಣ ಇಲ್ಲ ಅಂದ್ರೂ ಕೂಡ ಹಣವನ್ನ ಪಡಿಬೋದು, ಮಿತ್ರರು ಹೊರಟೋದ್ರು ಮತ್ತೆ ಮಿತ್ರರನ್ನ ಪಡಿಬೋದು. ಪುನರ್ಭಾರ್ಯ, ಹೆಂಡತಿ ಹೋದ್ರು ಮತ್ತೊಂದು ಹೆಂಡತಿಯನ್ನ ಮದುವೆ ಆಗ್ಬೋದು. ಸ್ತ್ರೀಯರಾದ್ರೆ ಈ ಕಾಲದಲ್ಲಿ ಗಂಡ ಹೋದ್ರು ಮತ್ತೊಂದು ಮದುವೆವನ್ನ ಆಗ್ತೀರಿ. ಪುನರ್ಮಹಿ, ಭೂಮಿಯನ್ನ ಕಳ್ಕೊಂಡ್ರು ಕೂಡ ಭೂಮಿಯನ್ನು ಕೂಡ ನಾವು ಪಡ್ಕೋಬಹುದು. ಏತತ್ ಸರ್ವ ಪುನರ್ಲಭ್ಯಂ ನಾ ಶರೀರಂ ಪುನಃ ಪುನಃ. ಅದಕ್ಕೆ ಇವೆಲ್ಲ ಕೂಡ ಕಳ್ಕೊಂಡ್ರು ಕೂಡ ಮತ್ತೆ ಅದನ್ನೆಲ್ಲ ಪ್ರಾಪ್ತಿ ಮಾಡ್ಕೋಬಹುದು. ಆದ್ರೆ ಶರೀರನೇ ಹೋಯ್ತು ಅಥವಾ ಆರೋಗ್ಯನೇ ಹೋಯ್ತು ಅಂದ್ರೆ ನಾವು ಮತ್ತೆ ಪಡೆಯಕ್ ಆಗಲ್ಲ. ಅದಕ್ಕೆ ನಿಮ್ಮ ಶರೀರದ ಕಡೆ, ನಿಮ್ಮ ಆರೋಗ್ಯದ ಕಡೆ ಗಮನವನ್ನ ಕೊಡಿ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ಆರೋಗ್ಯದ ಕಡೆ, ಆರೋಗ್ಯವೇ ಭಾಗ್ಯ ಅಲ್ವಾ? ಆರೋಗ್ಯ ಇದ್ರೆ ಯಾವ ದೇಶ ವಿದೇಶಗಳು, ಇಂಟರ್ನ್ಯಾಷನಲ್ ಟೂರ್ಸ್ ಎಲ್ಲ ಮಾಡ್ಬೋದು. ಅದಕ್ಕೆ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ವೃತ್ತಿ ವಿಚಾರವಾಗಿ ಹೆಚ್ಚಾಗಿ ಚಿಂತೆ ಮಾಡಬೇಡಿ. ಮಾನಸಿಕವಾಗಿ ದುಃಖ ಹೆಚ್ಚಾಗುತ್ತೆ. ಇಷ್ಟ ಜನರ ಜೊತೆಗೆ ಕಲಹಗಳಾಗ್ಬಿಡುತ್ತೆ. ಅನಾವಶ್ಯಕ ತಿರುಗಾಟ, ಖರ್ಚು, ಶತ್ರುಗಳು, ಸ್ನೇಹಿತರು ಅಥವಾ ಸಂಬಂಧಿಕರ ಜೊತೆ ವಾದ ವಿವಾದ ಉಂಟಾಗುವಂಥದ್ದು. ನೀವು ಪುರುಷರಾಗಿದ್ದರೆ ಬಲಗಣ್ಣಿಗೆ ತೊಂದರೆ, ಸ್ತ್ರೀಯರಾಗಿದ್ದರೆ ಎಡಗಣ್ಣಿಗೆ ತೊಂದರೆಗಳು ಉಂಟಾಗುವಂಥದ್ದು, ಚರ್ಮ ವ್ಯಾಧಿಗಳು ಹೆಚ್ಚಾಗುವಂಥದ್ದು, ಅಥವಾ ಕಾಲ್ಗೆ ಏನಾದರೂ ಗಾಯಗಳಾಗುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸಿಂಹರಾಶಿ ಜಾತಕರು ಜುಲೈ ತಿಂಗಳಲ್ಲಿ ಸ್ವಲ್ಪ ಎಚ್ಚರವಾಗಿ ನೀವು ಇರಬೇಕು ಅನ್ನುವಂಥ ವಿಚಾರವನ್ನ ತಿಳಿಸ್ತಾ, ಹಾಗಾದ್ರೆ ಕುಜ ದಶಮ ಭಾವ, ದಶಮ ಅಂದಾಗ ಉದ್ಯೋಗ ಸ್ಥಾನ.
ಯಾಕೆ ಕುಜ ದಶಮ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ವೃತ್ತಿಯಲ್ಲಿ ಆತಂಕ, ನಂಗೆ ಜಾಬು ಜಾಬು ಅನ್ನುವಂತಹ ಟೆನ್ಷನ್ನು. ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳೋಕೆ ಕಾನೂನು ರೀತಿ ಅಥವಾ ಕಾನೂನ ಬಾಹಿರವಾಗಿ ಈಡೇರಿಸಿಕೊಳ್ಳೋಕೆ ಪ್ರಯತ್ನವನ್ನ ಮಾಡ್ತೀರಿ ಮತ್ತೆ ಈಡೇರಿಸಿಕೊಳ್ಳುತ್ತೀರಿ. ಹೃದಯ ವ್ಯಾಧಿಗಳಿಂದ ಅಪಾಯ ಇದೆ. ವೃತ್ತಿಗಾಗಿ ಅಲೆದಾಟ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವೃತ್ತಿಗಾಗಿ ಅಲೆದಾಟ, ಸಹವಾಸ ದೋಷದಿಂದ ಕೆಲವರಿಗೆ ಕೆಟ್ಟ ಪರಿಸ್ಥಿತಿ, ಬುದ್ಧಿ ಸರಿಯಾಗಿ ಕೆಲಸ ಮಾಡಲ್ಲ, ಮೂರ್ಖ ಬುದ್ಧಿ, ಸರಿಯಾದ ವೃತ್ತಿ ಪಡೆಯಲು ತೊಂದರೆಯನ್ನ ಪಡುವ ಸಾಧ್ಯತೆಗಳಿದೆ. ಇಷ್ಟೆಲ್ಲ ತೊಂದರೆಗಳಿದ್ರೂ ಕೂಡ ಜನರ ಶತ್ರುತ್ವವನ್ನು ಹೊಂದಿ ಕೂಡ ಧೈರ್ಯ ಸಾಹಸ ನಿಮಗೆ ಇರೋದ್ರಿಂದ ಕೊನೆಗೆ ಜಯವನ್ನ ನೀವು ಪಡಿತೀರಿ, ಜಯ ಪಡೆದು ಅರ್ಹರಾಗ್ತೀರಿ. ನಿಮ್ಮ ವೃತ್ತಿಯಲ್ಲಿ ಅಡ್ಡಿ ಕಲಹಗಳು ಕೂಡ ಬರುತ್ತೆ. ಶಾರೀರಿಕವಾಗಿ ಶ್ರಮವನ್ನ ಪಡಬೇಕಾಗುವಂತಹ ಪರಿಸ್ಥಿತಿಗಳು ಉದ್ಭವ ಆಗುತ್ತೆ. ಎಚ್ಚರ ಅನ್ನುವಂತಹ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ಬುಧ ಕೂಡ ಜನ್ಮ ರಾಶಿಗೂ ಕೂಡ ಅಷ್ಟೊಂದು ಶುಭ ಫಲ ಕೊಡಲ್ಲ. ಶುಕ್ರ ಒಬ್ಬ ಸ್ವಲ್ಪ ನೀವು ಸುಖ ಸಂತೋಷ ಅನುಭವಿಸೋದಕ್ಕೆ ಅನುಕೂಲವನ್ನ ಒಂದು ಮಾಡ್ಕೊಡ್ತಾನೆ. ಇನ್ನು ಯಾರು ಕೂಡ ಬುಧ ಆಗ್ಲಿ, ಸೂರ್ಯ ಆಗ್ಲಿ, ಕುಜ ಆಗ್ಲಿ, ಇವ್ರು ಯಾರು ಶುಭ ಫಲಗಳನ್ನ ಕೊಡ್ತಾ ಇಲ್ಲ. ಆಮೇಲೆ ಸಪ್ತಮದಲ್ಲಿ ಶನಿಯ ಸಂಚಾರ, ವೈವಾಹಿಕ ಜೀವನದಲ್ಲೂ ಕೂಡ ದುಃಖ ಅಶಾಂತಿಯನ್ನ ಅನುಭವಿಸ್ತೀರಿ. ಮತ್ತೆ ತೃತೀಯಾಧಿಪತಿ ಆದಂತಹ ಶುಕ್ರ ನಿಮ್ಮ ಚಿಕ್ಕ ಸಹೋದರ ಸಹೋದರಿಯರಿಂದ ನಿಮಗೆ ಸ್ವಲ್ಪ ಅನುಕೂಲಗಳನ್ನ ಕೊಡ್ತಾನೆ ಶುಕ್ರ. ಚತುರ್ಥಾಧಿಪತಿ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇಲ್ದಂಗಾಗತ್ತೆ. ಮನೆಯಲ್ಲಿ ಕಲಹಗಳು ಉಂಟಾಗುವ ಸಾಧ್ಯತೆಗಳಿದೆ. ವಾಹನಗಳಿದ್ರೆ ವಾಹನಗಳ ವಿಚಾರದಲ್ಲೂ ಕೂಡ ಏನಾದ್ರೂ ಚಿಕ್ಕ ಪುಟ್ಟ ಆಕ್ಸಿಡೆಂಟ್ಗಳು ಆಗುವ ಸಾಧ್ಯತೆಗಳು ಇರುತ್ತೆ. ಜಾಗ್ರತೆಯಾಗಿ ಸಿಂಹರಾಶಿಯವರು ಇರಬೇಕು. ಇನ್ನು ಆರನೇ ಮನೆ ಅಧಿಪತಿಯಾದಂತಹ ಶನಿ ಮಹಾತ್ಮ ಏಳನೇ ಮನೆಯಲ್ಲಿ, ಪಂಚಮಾಧಿಪತಿಯಾದಂತಹ ಗುರು ದಶಮ ಭಾವದಲ್ಲಿ ಸಂಚಾರ, ಅಷ್ಟಮಾಧಿಪತಿಯಾದಂತಹ ಗುರು ದಶಮ ಭಾವದಲ್ಲಿ ಸಂಚಾರ, ದಶಮ ಭಾವದಲ್ಲಿ ಗುರು ಫಲ ಅನ್ನೋದು ಇಲ್ಲ. ಆಮೇಲೆ ನಿಮಗೆ ರಾಹು ಬೇರೆ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಿದ್ದಾನೆ. ಆಮೇಲೆ ಭಾಗ್ಯ ಭಾವ, ಭಾಗ್ಯ ಅಂದಾಗ ನಿಮಗೆ ಅದೃಷ್ಟ ಕೊಡುವಂತಹ ಮಂಗಳ ಗ್ರಹ ದಶಮ ಭಾವಕ್ಕೆ ಹೋದಾಗ ಅಲ್ಲಿ ನಿಮಗೆ ಉದ್ಯೋಗದ ವಿಚಾರದಲ್ಲಿ ಲಕ್ ಅನ್ನೋದು ಪ್ರಾಪ್ತಿ ಆಗೋದಿಲ್ಲ. ಅದಕ್ಕೆ ಬಹಳ ಎಚ್ಚರಿಕೆಯಾಗಿರ್ಬೇಕಾಗತ್ತೆ ಸಿಂಹರಾಶಿಯವರು. ಹಾಗಾದ್ರೆ ಸಿಂಹರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗಬೇಕಾದ್ರೆ 27/7/2024 ಶ್ರೀ ಚಾಮುಂಡೇಶ್ವರಿ ಜನ್ಮೋತ್ಸವ ಇದೆ. ತಾಯಿಯನ್ನ ಆರಾಧನೆ ಮಾಡೋದ್ರಿಂದ ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತೆ, ಗ್ರಹಗಳ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಥವಾ ನೋಟಿಫಿಕೇಶನ್ ಬೆಲ್ಲು ಕೆಲವರು ಒತ್ತಿರಲ್ಲ ಅಂಥವ್ರು ನೋಟಿಫಿಕೇಶನ್ ಬೆಲ್ಲನ್ನು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ ಶೇರ್ ಮಾಡಿ. ಜ್ಯೋತಿಷ್ಯ ಅನ್ನೋದು ಒಂದು ಬೆಳಕು, ಜ್ಯೋತಿ ಅಂದ್ರೆ ಬೆಳಕು, ಶಾ ಅಂದ್ರೆ ಜ್ಞಾನ. ಇದನ್ನು ನೀವು ಹಂಚೋದ್ರಿಂದ ಅನೇಕರಿಗೆ ಜ್ಞಾನ ಅನ್ನೋದು ಅರ್ಥ ಆಗುತ್ತೆ, ತಿಳಿಸ್ದಂಗಾಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಬೇಕು ಅಂತೇಳಿ ಶಾಂತಿ ಮಂತ್ರವನ್ನ ಹೇಳ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮ್ಮೆಲ್ಲರಿಗೂ ಕೂಡ ನೀವೆಲ್ಲ ಸೌಖ್ಯವಾಗಿರ್ಬೇಕು. ಎಲ್ಲದಕ್ಕಿಂತ ಮನುಷ್ಯನಿಗೆ ಬಹಳ ಮುಖ್ಯ ಇರೋದು ಶಾಂತಿ. ನಿಮಗೆ ಶಾಂತಿ ಪ್ರಾಪ್ತಿ ಆಗ್ಬೇಕು, ನಿಮ್ಮ ಜೀವನ ಸಾರ್ಥಕತೆ ಆಗ್ಬೇಕು, ನಿಮ್ಗೆ ಶುಭ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನನ್ನ ಬೀಳ್ಕೊಡಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.